Hello, welcome to my YouTube channel. ಊರಿಂದ ನಮ್ಮ ಅಪ್ಪ ಅಮ್ಮ ಬಂದಿದ್ದರು. ಸೊ ಅವ್ರಿಗೆ ಎಲ್ಲಾದರೂ ಹೊರಗೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ ನಾವು ನಮ್ಮ ಮನೆ ದೇವರು ಚಿತ್ತಾಪುರ ಹೋಗ್ಬೇಕಂತ ಹೇಳಿ ಡಿಸೈಡ್ ಮಾಡಿದ್ವಿ. ಸೊ ಹೊಂಟೀವೆಲ್ಲರೂ ಈಗ. ಚಿತ್ತಾಪುರ ನಾಗಾವಿ ಯಲ್ಲಮ್ಮ ನಮ್ಮ ಮನೆ ದೇವರು. ಅಲ್ಲಿ ಬಂದ್ವಿ ಕಾರಲ್ಲಿ. ನಂಗೆ ಕಾರ್ ಅಂದ್ರೆ ಆಗಿ ಬರಲ್ಲ, ಸೊ ನಂಗೆ ವಾಮಿಟ್ ಆಗಿತ್ತು, ಸುಸ್ತು ಫುಲ್. ಬಂದ್ವಿ, ಕಾಯಿ ಅದು ತೊಗೋಬೇಕಂತ ಹೇಳಿ ಅಂಗಡಿ ಕಡೆ ಹೊಂಟಿದ್ವಿ. ನೋಡ್ರಿ, ನಾ ಹಿಂಗಾಗಿದ್ದೆ. ಯಾಕಂದ್ರೆ ಕಾರ್ ಅಂದ್ರೆ ನಂಗೆ ಆಗಿ ಬರಲ್ಲ, ಒಲ್ಲೆ ಅನ್ನಿಸ್ತದ. ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಬೈಕ್ನೋ ಬೈಕ್ ಒಳಗೆ ಹೋಗೋಕ್ಕಾಗಲ್ಲ. ಕಾರ್ ಅಂದರೆ ಎಲ್ಲರೂ ಕೂಡಿ ಹೋಗ್ಬೋದು ಅಂಥೇಳಿ ಬಂದ್ವಿ. ಇವರಂತೂ ಯಾವಾಗೂ ಫೋನಾಗೇ ಇರ್ತಾರೆ. ನಾವು ಹೋಗಿದ್ದು ಶನಿವಾರ. ಜನ ಏನು ಜಾಸ್ತಿ, ದೇವ್ರ ಗುಡಿ ಭಾಳ ಶಾಂತಿ ಇತ್ತು, ಚಂದ ಅನ್ಸಾತಿತ್ತು, ಭಾಳ ಮನ್ಸಿಗೆ ಸಮಾಧಾನ ಆಗತ್ತಿತ್ತು. ಚಂದಂಗೆ ದರ್ಶನನೂ ಮಾಡ್ಕೊಂಡ್ವಿ ನಾವು. ದೇವ್ರಿಗೂ ಚಂದ ಕ್ಯಾಪ್ಚರ್ ಮಾಡ್ಕೊಂಡೆ ನಾ. ಗರ್ಭಗುಡಿ ಒಳಗೆ ಭಾಳ ಹೊತ್ತನ ಕೂತಿದ್ವಿ ನಾವು. ಎಲ್ಲರೂ ಬಂದು ಆಶೀರ್ವಾದ ತೊಗೊಂಡ್ವಿ, ಚಂದ ಅನ್ಸತ್ತಿತ್ತು. ತಾಯಿ ನೋಡ್ರಿ ಎಷ್ಟು ಚಂದ ಕಾಣತ್ತಾಳ.
ಯಾವಾಗೂನು ಇರ್ತಾವ.
ಅಲ್ಲಿಂದ ಮುಗಿಸ್ಕೊಂಡು ನಾವು ಹೊರಗೆ ಬಂದ್ವಿ. ಇದು ಪ್ರಸಾದ ಕೊಟ್ಟರು ನಂಗೆ.
ನಾಗಾವಿ ಯಲ್ಲಮ್ಮ ಅಂತಲೇ ಹೆಸರು ಐತಿ ಅಲ್ಲಿ. ಅಲ್ಲಿ ಯಾವ ಅದು ಯಾವ ಯಲ್ಲಮ್ಮ?
ಈ ದೇವಿ ವಿಶೇಷತೆಗಳು ಭಾಳ ಅದಾವ. ನಂಬಿ ಬಂದವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ ದೇವ್ರು. ನೀವು ಬಂದು ಹೋಗ್ರಿ ಒಂದ್ಸಲ.
ಬಂದಾರ ಊರ್ ಹೊರಗ್ರಿ ಇವಾಗೆಲ್ಲ ಕಂಪ್ಲೀಟ್ ಆಗಿ.
ಇದು ಡೆವಲಪ್ ಆಗಲ್ಲ ಇದು.
ಹಾಂ ಹಾಂ, ಅದು ಏನಿಲ್ಲ ರೀ.
ನೋಡ್ರಿ ಎಷ್ಟು ಚಂದ ಕಾಣತ್ತದ ವೆದರ್, ಭಾಳ ಚಂದ ಅನ್ಸತ್ತಿತ್ತು. ಸಂಜೆ ಆಗಿತ್ತು ಟೈಮ, ಐದು ಐದೂವರೆ ಹಂಗಾಗಿತ್ತು. ಚಂದ ಅನ್ಸತ್ತಿತ್ತು. ಮುಗೀತು ನಮ್ಮ ಪೂಜೆ ಎಲ್ಲ. ನಾವು ಇಲ್ಲೇ ವಾಕಬಲ್ ಡಿಸ್ಟೆನ್ಸ್ ಒಳಗೆ ಇನ್ನೊಂದು ಗುಡಿ ಅದ, ಐತಿಹಾಸಿಕ ಇದ್ದಿದ್ದು ಅರವತ್ತು ಕಂಬದ ಗುಡಿ ಅಂತ ಹೇಳಿ.
ಹಿಂಗೆ ಟೆಸ್ಟ್.
ಇದೂ ಚಲೋ ಅದ. ಇದ್ರ ವಿಶೇಷತೆ ಏನಂತಂದ್ರೆ ಈ ಗುಡಿ ಒಳಗೆ ಅರವತ್ತು ಕಂಬ ಅದಾವ.
ಬ್ರಿಟಿಷ್ ಕಾಲ ಕಂಪೌಂಡ್ ಐತ್ರಿ ಇದಕ್ಕೆ. ಡ್ಯಾಮೇಜ್ ಆಗಿದ್ರೆ ಡ್ಯಾಮೇಜ್ ಆಗಿ
ಊರು ಕಟ್ಟಡ ಮಾಡ್ಕೊಂಡಾರ.
ಆದ್ರೆ ನೀವು ಹೆಂಗೆ ಎಣ್ಸಿದ್ರು ಒಂದು ಹೆಚ್ಚಾದರೂ ಬರುತ್ತೆ, ಇಲ್ಲ ಒಂದು ಕಮ್ಮಿ ಆದರೂ ಬರುತ್ತೆ.
ಹ್ಮ್ ಲೈಟ್ ಅದ ನೋಡ್ರಿ.
ಅದೇ ಇದ್ರ ವಿಶೇಷತೆ. ಇದನ್ನು ಆ ಕಾಲ್ದಾಗ ಹೆಂಗೆ ಕಟ್ಟ್ಯಾರೋ ಏನೋ ಗೊತ್ತಿಲ್ಲ, ಆದ್ರೆ ಭಾಳ ಮಜಾ ಬರ್ತೈತಿ, ಚಂದ ಇತ್ತು.
ಧ್ವಂಸ ಮಾಡ್ತಾ ಇರ್ತಾರ ನೋಡ್ರಿ, ಅದೇ ತರ ಧ್ವಂಸ ಮಾಡ್ಯಾರ ಇದನ್ನು ಕೂಡ ಆಗಿನ ಕಾಲದ. ಇಲ್ಲಿ
ನೂರಾರು ವರ್ಷ, ಸಾವಿರ ವರ್ಷ ಹಿಂದಿಂದ ಇರ್ಬೇಕು.
ಏ ಸಾವಿರ ಭಾಳ ವರ್ಷ ಹಿಂದಿಂದ ಇಲ್ಲಿ ಶಾಸನ ಬರ್ದಾರ ಆಲ್ರೆಡಿ ರೀ.
ಹ್ಞೂ ಹ್ಞೂ
ಈ ತರ ಹಿಂಗ ಗಂಟುಗಳು ಇಟ್ಟಿದ್ದೇವಿ ನಾವು ಈ ತರ ಅಂತ ಬರ್ದಾರ ಅವ್ರಿ. ಬಟ್ ಅದು ಯಾರಿಂದನೂ ಪತ್ತೆ ಹಚ್ಚಕ್ಕಾಗಿಲ್ಲ.
ಹ್ಞೂ ಹ್ಞೂ
ಅರವತ್ತು ಕಂಬಗಳು ಅದಾವ ಒಳಗೆ, ನೋಡೋಣ ಬರ್ರಿ ಹೆಂಗದ ಅಂತ.
ನಂಬಿದ್ದೆ ಬಟ್ ಯಾರು ತಲೆ ಕೆಡ್ಸ್ಕೊಂಡಿಲ್ಲ.
ಇಲ್ಲಿ ನೋಡ್ರಿ ನಂದಿದು ಹೆಂಗೆ ಧ್ವಂಸ ಮಾಡ್ಯಾರ, ಎಲ್ಲ ಹಾಳು ಮಾಡ್ಯಾರ. ಇಲ್ಲಿ ಒಳಗಿರೋದು ಲಿಂಗ ಈಶ್ವರ ಗುಡಿ ಅದ. ಪೂಜೆ ಎಲ್ಲ ಚಂದ ಮಾಡಿದ್ರು. ಆದ್ರೆ ನಾವು ಹೋದಾಗ ಯಾರೂ ಇರಲಿಲ್ಲ. ಸಂಜೆ ಆಗಿತ್ತು ನಾವು ಹೋದಾಗ, ಐದೂವರೆ ಆರು ಗಂಟೆ ಹಂಗಾಗಿತ್ತು. ನಾವು ಮತ್ತೊಮ್ಮೆ ನಾನು ಎಣಸ್ ನೋಡ್ತೀನಿ ಅಂಥೇಳಿ ನೋಡಾತಿದ್ದೆ. ನಮ್ಮ ಮಮ್ಮಿ ಆಮೇಲೆ ನಮ್ಮ ಜೊತೆ ಬಂದಿರೋರು ಅವರೂ ಎಣ್ಸಾತಿದ್ರು, ನೋಡೋಣ ಅರವತ್ತು ಕಂಬ ಯಾಕೆ ಸಿಗಲ್ಲ ಅಂಥೇಳಿ. ನಾ ಎಣಿಸ್ದೆ, ನನಗೆ ಸಿಕ್ಕಿದ್ದು ಎಪ್ಪತ್ತು ಕಂಬ ಮ್ಯಾಲೆ ಸಿಕ್ತು ನಂಗೆ. ಹೊರಗಿಂದ ಹಿಂಗೆ ಕಾಣಿಸ್ತದ.
ಇಲ್ಲಿ ಏನು ಮಾಡಲ್ರಿ. ಬಟ್ ಇವು ಹುಡುಗರು ಹುಡ ಹುಡುಗರು ಬಂದು ಕುಂದಿರ್ತಾವ ಎಲ್ಲ.
ಅಷ್ಟೇನು ಸ್ವಚ್ಛತೆ ಇಟ್ಕೊಂಡಿಲ್ಲ, ಹಾಗೆ ಸುಮ್ಮ ಬಿಟ್ಬಿಟ್ಟಾರ.
ಇಲ್ಲಿ ಏನೋ ಮೇಂಟೆನೆನ್ಸ್ ಇಲ್ಲ
ಈಗ ರಾತ್ರಿ ಆರಾಮಾಗಿ ಕೂತ್ಕೊಂಡು ಎಣ್ಣೆ ಗಿಣ್ಣೆ ಹೊಡಿತಾರೆ, ಮತ್ತೇನು ಇಲ್ಲಿ ಯಾರು ಕೇಳೋರು ಯಾರು ಕೇಳೋರು ಯಾರು?
ನಾ ಇಲ್ಲಿ ನಮ್ಮ ಪಪ್ಪ ಕೇಳತ್ತಿದ್ದೆ ಹೆಂಗೆ ಅನ್ನಿಸ್ತು ಅಂಥೇಳಿ. ಪಪ್ಪ ಹೆಂಗೆ ಅನ್ನಿಸ್ತು ಪಪ್ಪ ಗುಡಿ?
ಚಂದ.
ಅರವತ್ತು ಕಂಬದ ಬಗ್ಗೆ ಏನು ಹೇಳ್ತೀರಿ?
ನಮ್ಗೇನ್ ಅದ್ರ ಮಾಹಿತಿ ಸಿಕ್ಕಿಲ್ಲ.
ಅವು ಏನು ಮಾಹಿತಿ ಇಲ್ಲ ನಮಗೆ. ನಾವು ಬಂದಿದ್ದೆ ಫಸ್ಟ್ ಟೈಮ್ ಬಂದೀವಿ, ನಮಗೇನು ಗೊತ್ತಿದ್ವಿ.
ನಾವೇನ್ ಏನು ಕಾಣ್ಸಂಗೇ ಇಲ್ಲ.
ಅದು ಅಳಿಸಿ ಹೋಗ್ಯವ್ರಿ ಎಲ್ಲ. ಇವು ಏನು ನೀ ಎಣ್ಣೆ ಹಾಕಿ ಮಾಡಿ ಅವೆಲ್ಲ ಮಾಡಿ ಎಲ್ಲ ಆಯ್ತು.
ಹ್ಮ್.
ದೇವ್ರ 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 ಅಂದ್ ಹೋಗ್ಬಿಟ್ಟವ್ರೆಲ್ಲ.
ಅವಕ್ಕೆ ಓದೋರು ಯಾರು ಅದಾರ ಈಗ?
ಸಂಸ್ಕೃತದ ಸಂಸ್ಕೃತ
ಇನ್ನ ಇದು ಬಿಟ್ರೆ ಇನ್ನ ಚಲೋ ರೀ. ಇದನ್ನು ಎಲ್ಲ ಒಯ್ದು ಹೋಗ್ಬಿಟ್ಟವ್ರಿ. ಅದು ಏನು ಅದು ರೀ.
ಅದು ಮುಗಿಸ್ಕೊಂಡು ನಾವಿಲ್ಲಿ ಹೊಳೆ ಹತ್ರ ಬಂದಿದ್ವಿ. ಅದು ಅರವತ್ತು ಕಂಬದ ಗುಡಿ ಇತ್ತಲ್ಲ, ಅದ್ರ ಹಿಂದೆನೇ ಇದು ಹೊಳೆ ಇತ್ತು. ಇಲ್ಲೊಂದು ಗುಡಿ ಅದ, ಇಲ್ಲೂ ಲಿಂಗದ ಗುಡಿನೇ ಅದ. ಇಲ್ಲಿ ನಾವು ಪೂಜೆ ಇಲ್ಲಿ ಪೂಜೆ ಮಾಡಿಕೊಂಡು ನಾವು ಹೊಳಿಗೆ ಹೋದ್ವಿ.
ಬಾ ನದಿ ತೋರಿಸ್ತೇನೆ.
ಇಲ್ಲಿ ಲೋಕಲ್ ಹುಡುಗರೆಲ್ಲ ಈಜಾಡತ್ತಿದ್ರು, ಚಂದಿತ್ತು. ಭಾಳ ಕೆಳಗೆ ಇಳಿಲಿಲ್ಲ, ಯಾಕಂದ್ರೆ ಅಲ್ಲಿ ಪಾಚಿ ಕಟ್ಟಿರ್ತದ, ಮತ್ತು ಜಾರು ಬೀಳಂಗದೀವಿ ಅಂತಂದು ಭಾಳ ಕೆಳಗೆ ಇಳಿಲಿಲ್ಲ. ಅಲ್ಲೇ ಮ್ಯಾಲಿಂದನೇ ಸುಮ್ಮನೆ ನೀರು ತೊಗೊಂಡ್ವಿ. ಆಯಿತು, ಇದೆಲ್ಲ ನೋಡ್ಕೊಂಡು ನಾವು ವಾಪಸ್ ಊರಿಗೆ ಹೊಂಟ್ವಿ. ನಮಗೆ ರೇವೂರ್ನಾಗ ಸುಸ್ಲಾ ತಿನ್ನೋದು ಭಾಳ ಇತ್ತು, ಬಟ್ ಲೇಟ್ ಆಗಿದ್ರಿಂದ ನಮಗದು ಸಿಗಲಿಲ್ಲ. ಅಲ್ಲೇ ಒಂದು ಶಾಪ್ನಾಗ ಬಜ್ಜಿ ತಿಂದ್ವಿ. So that's it guys, bye, take care.